ದ್ವಾವಿಮೌ ಪುರುಷೌ ಲೋಕೆ ಕ್ಷರಶ್ಚಾಕ್ಷರ ಏವ ಚ ಕ್ಷರಃ ಸರ್ವಾಣಿ ಭೂತಾನಿ ಕೂಟಸ್ಥೋಕ್ಷರ ಉಚ್ಯತೆ. ದ್ವಾವಿಮೌ ಪುರುಷೌ ಲೋಕೆ, ಇಲ್ಲಿ ದ್ವಾವಿಮೌ ಪುರುಷೌ ಲೋಕೆ ಎರಡೂ ಕಡೆ ದ್ವಾವಿಮೌ ಹಾಗೂ ಪುರುಷೌ, ಔ ಉಚ್ಚಾರಣೆ, ಔಷಧ ಆ ಔ. ದ್ವಾವಿಮೌ ಪುರುಷೌ ಲೋಕೆ, ಕೆ ದೀರ್ಘ ಹಾಗೂ ಅಲ್ಲಿ ಕೆಯ ಮೇಲೆ ಆಘಾತ ಕೊಟ್ಟಿದ್ದಾರೆ, ಅದರಿಂದ ಮುಂದಿನ ಶಬ್ದ ಕ್ಷರ, ಕ ಮತ್ತು ಶದ ಜೋಡಣೆಯಲ್ಲಿ ಷಟ್ಕೋನದ ಶ ಮತ್ತು ಕ. ಕ್ಷರ ಕ್ಷರ ಲೋಕೆ ಕ್ಷರ, ಆ ಕದ ಉಚ್ಚಾರಣೆಯ ಒತ್ತು ಕೊಟ್ಟು ಹೇಳಬೇಕು. ಲೋಕೆ ಕ್ಷರಶ್ಚಾಕ್ಷರ ಕ್ಷರಶ್ಚಾಕ್ಷರ, ಶಾ ದೀರ್ಘ, ಅದಕ್ಕೆ ಚದ ಒತ್ತು. ಶ್ಚಾಕ್ಷರ ಏವಚ ಏವಚ, ಎ ದೀರ್ಘ, ಚ ಹ್ರಸ್ವ. ಕ್ಷರಃ ಸರ್ವಾಣಿ ಭೂತಾನಿ, ಕ್ಷರಸ್ ಇಲ್ಲಿ ರದ ನಂತರ ಬರುವ ವಿಸರ್ಗದ ಉಚ್ಚಾರಣೆ ಸ. ಕ್ಷರಸ್ ಸರ್ವಾಣಿ ಭೂತಾನಿ, ಸರ್ವಾಣಿ ಭೂತಾನಿ ಎರಡು ಹ್ರಸ್ವ ಅಕ್ಷರಗಳು. ಸರ್ವಾಣಿ ಭೂತಾನಿ ಕೂಟಸ್ಥೋಕ್ಷರ ಉಚ್ಯತೆ. ಕೂಟಸ್ಥೋ ಸೋ ದೀರ್ಘ, ಅದಕ್ಕೆ ಮಹಾಪ್ರಾಣ ಥದ ಒತ್ತು ಹಾಗೂ ಅವಗ್ರಹ ಇದೆ, ಅಂದರೆ ಒಂದು ಕ್ಷಣ ಜಾಸ್ತಿ ದೀರ್ಘವನ್ನು ಉಚ್ಚಾರಣೆ ಮಾಡಬೇಕು. ಕೂಟಸ್ಥೋಕ್ಷರ ಉಚ್ಯತೆ, ಉಚ್ಚತೆ ಅಲ್ಲ ಉಚ್ಯತೆ, ಚಕ್ಕೆ ಯದ ಒತ್ತಿದೆ, ಉಚ್ಯತೆ. ಪೂರ್ಣ ಶ್ಲೋಕ. ದ್ವಾವಿಮೌ ಪುರುಷೌ ಲೋಕೆ ಕ್ಷರಶ್ಚಾಕ್ಷರ ಏವ ಚ ಕ್ಷರಃ ಸರ್ವಾಣಿ ಭೂತಾನಿ ಕೂಟಸ್ಥೋಕ್ಷರ ಉಚ್ಯತೆ. ಉತ್ತಮಃ ಪುರುಷಸ್ತ್ವನ್ಯಃ ಪರಮಾತ್ಮೇತ್ಯುದಾಹೃತಃ. ಯೋ ಲೋಕತ್ರಯಮಾವಿಶ್ಯ ಬಿಭರ್ತ್ಯವ್ಯಯ ಈಶ್ವರಃ. ಉತ್ತಮಃ ಪುರುಷಸ್ತ್ವನ್ಯಃ. ಉತ್ತಮಃ ಪುರುಷಸ್ತ್ವನ್ಯಃ. ಇಲ್ಲಿ ಉತ್ತಮದ ನಂತರ ಬರುವ ವಿಸರ್ಗದ ಉಚ್ಚಾರಣೆ ಫದಂತೆ ಕೇಳಿಸಬೇಕು. ಶ್ವಾಸ ನಿಶ್ವಾಸ ಮಾಡಿ ತುಟಿ ಮುಚ್ಚಿ ಮುಂದಿನ ಶಬ್ದ ಪುರುಷ ಅದನ್ನು ಹೇಳುವಾಗ ಅದು ಫದಂತೆ ಕೇಳಿಸ್ತದೆ. ಉತ್ತಮ ಪುರುಷಸ್ತ್ವನ್ಯಃ. ಇಲ್ಲಿ ಸಹ ಪುರುಷಸ್ತ್ವನ್ಯ, ಸಕ್ಕೆ ತದ ಒತ್ತು ಹಾಗೂ ವದ ಒತ್ತಿದೆ. ಪುರುಷಸ್ತ್ವ ಸ್ತ್ವ ಹಾಗೂ ಮುಂದೆ ನ್ಯ, ನಕ್ಕೆ ಯದ ಒತ್ತು, ಅಲ್ಲಿ ಬರುವ ವಿಸರ್ಗದ ಉಚ್ಚಾರಣೆಯು ಫದಂತೆ. ಉತ್ತಮಃ ಪುರುಷಸ್ತ್ವನ್ಯಃ ಪರಮಾತ್ಮೇ, ಪರಮಾತ್ಮ ಮಾ ದೀರ್ಘ, ಪರಮಾತ್ಮೇತ್ಯುದಾಹೃತಃ ಮೇತ್ಯುದಾ ಮೇತ್ಯುದಾಹೃತಃ, ಹೃದಯದ ಹೃ, ಹೃತಃ. ಮುಂದೆ ಯೋ ಲೋಕತ್ರಯಮಾವಿಶ್ಯ, ಯೋ ಲೋಕತ್ರಯ, ಲೋಕತ್ರಯ ಕದ ಮೇಲೆ ಆಘಾತ ಇದೆ, ಆದ್ದರಿಂದ ತಕ್ಕೆ ಸ್ವಲ್ಪ ಒತ್ತು ಕೊಟ್ಟು ಹೇಳಬೇಕು. ಲೋಕತ್ರಯ ಮಾವಿಶ್ಯ, ಮಾದ ವಿಯ ಮೇಲೆ ಆಘಾತ ಇದೆ, ಸಾರಿ ಮಾದ ಮೇಲಲ್ಲ ವಿಯ ಮೇಲೆ ಆಘಾತವಿದೆ. ವಿಶ್ಯ ವಿಶ್ಯ ಶಕ್ಕೆ ಸ್ವಲ್ಪ ಒತ್ತು ಕೊಟ್ಟು ಹೇಳಬೇಕು. ಯೋ ಲೋಕತ್ರಯಮಾವಿಶ್ಯ ಬಿಭರ್ತ್ಯವ್ಯಯ, ಬಿಭರ್ತ್ಯ ಭ ಮಹಾಪ್ರಾಣ, ಬಿಭರ್ತ್ಯ. ಇಲ್ಲಿ ತಕ್ಕೆ ಯದ ಒತ್ತು ಹಾಗೂ ಅರ್ಕ ಒತ್ತಿದೆ. ಆನಂತರ ಯದ ಮೇಲೆ ಆಘಾತ ಇದೆ, ಮೇಲೆ ಸಂಸ್ಕೃತ ಅಕ್ಷರದಲ್ಲಿ ನೋಡಿದರೆ ಗೊತ್ತಾಗ್ತದೆ ಯದ ಮೇಲೆ ಆಘಾತ ಇದೆ, ಅಂದರೆ ವ್ಯಯ, ವ್ಯಯ ವಕ್ಕೆ ಸ್ವಲ್ಪ ಒತ್ತು ಕೊಟ್ಟು ಹೇಳಬೇಕು. ಬಿಭರ್ತ್ಯವ್ಯಯ ಈಶ್ವರಃ, ಈಶ್ವರಃ ಈ ಮೇಲೆ ಆಘಾತ ಇದೆ, ಆದ್ದರಿಂದ ಶಕ್ಕೆ ಒತ್ತು ಕೊಟ್ಟು ಹೇಳಬೇಕು. ಈಶ್ವರಃ. ಪೂರ್ಣ ಶ್ಲೋಕ ಕೇಳಿ. ಉತ್ತಮಃ ಪುರುಷಸ್ತ್ವನ್ಯಃ ಪರಮಾತ್ಮೇತ್ಯುದಾಹೃತಃ ಯೋ ಲೋಕತ್ರಯಮಾವಿಶ್ಯ ಬಿಭರ್ತ್ಯವ್ಯಯ ಈಶ್ವರಃ.
ಯಸ್ಮಾತ್ಕ್ಷರಮತೀತೋಹಂ ಅಕ್ಷರಾದಪಿ ಚೋತ್ತಮಃ ಅತೋಸ್ಮಿ ಲೋಕೆ ವೇದೇ ಚ ಪ್ರಥಿತಃ ಪುರುಷೋತ್ತಮಃ. ಯಸ್ಮಾತ್ಕ್ಷರಮತೀತೋಹಂ, ಯಸ್ಮಾತ್ಕ್ಷರ, ಇಲ್ಲಿ ಯಸ್ಮಾದ ನಂತರ ತ ಅಕ್ಷರಕ್ಕೆ ಕ್ಷದ ಒತ್ತಿದೆ, ಆದ್ದರಿಂದ ಯಸ್ಮಾತ್ಕ್ಷರ, ಮಾತ್ಕ್ಷರ ತದ ಉಚ್ಚಾರಣೆ ಕೇಳಿಸ್ಬೇಕು. ಯಸ್ಮಾತ್ಕ್ಷರ ಮತೀತೋಹಂ, ಮತಿ ತೋ, ತೋ ದೀರ್ಘ, ಅದಕ್ಕೆ ಅವಗ್ರಹ ಇದೆ, ಆದ್ದರಿಂದ ಒಂದು ಕ್ಷಣ ಜಾಸ್ತಿ ಉಚ್ಚಾರಣೆ, ದೀರ್ಘದ ಉಚ್ಚಾರಣೆ. ಯಸ್ಮಾತ್ಕ್ಷರ ಮತೀತೋಹಂ ಅಕ್ಷರಾದಪಿ ಚೋತ್ತಮಃ, ಅಕ್ಷರಾದಪಿ ಚೋತ್ತಮಃ, ಚೋತ್ತಮ, ಚೋ ದೀರ್ಘ ನಂತರ ತಕ್ಕೆ ತದ ಒತ್ತು ಹಾಗೂ ಮದ ನಂತರ ವಿಸರ್ಗ, ಮ ಹ್ರಸ್ವ ಅದಕ್ಕೆ ವಿಸರ್ಗ. ಅತೋಸ್ಮಿ, ಅತೋಸ್ಮಿ ತೋ ದೀರ್ಘ ನಂತರ ಅವಗ್ರಹ. ಅತೋಸ್ಮಿ ಲೋಕೇ ವೇದೇ ಚ, ಚ ಹ್ರಸ್ವ, ಚದ ಮೇಲೆ ಆಘಾತ ಇದೆ, ಆದ್ದರಿಂದ ಕೇರ್ಫುಲ್ ಆಗಿ ಮುಂದಿನ ಶಬ್ದ ಪ್ರ, ಪ್ರ ಪ ಮತ್ತು ರದಿಂದ ಆಗಿದೆ, ಆದ್ದರಿಂದ ಪದ ಒತ್ತು ಕೊಟ್ಟು ಹೇಳಬೇಕು. ಅತೋಸ್ಮಿ ಲೋಕೇ ವೇದೇ ಚ ಪ್ರತಿತ, ಪ್ರಥಿತ, ಈ ಥರ ಚ ಪ್ರತಿಥ, ಪ್ರಥಿತಃ ಪುರುಷೋತ್ತಮಃ, ಪ್ರಥಿ ಥಿ ಮಹಾಪ್ರಾಣ, ತದ ನಂತರ ಬರುವ ವಿಸರ್ಗದ ಉಚ್ಚಾರಣೆ ಫದಂತೆ. ಪ್ರಥಿತಃ ಪುರುಷೋತ್ತಮಃ, ಪುರುಷೋ ಶೋ ಷಟ್ಕೋನದ ಶ, ತಮಃ. ಪೂರ್ಣ ಶ್ಲೋಕ. ಯಸ್ಮಾತ್ಕ್ಷರಮತೀತೋಹಂ ಅಕ್ಷರಾದಪಿ ಚೋತ್ತಮಃ ಅತೋಸ್ಮಿ ಲೋಕೆ ವೇದೇ ಚ ಪ್ರಥಿತಃ ಪುರುಷೋತ್ತಮಃ.